ಏ ಬಲ್ಲಾಳ, ಯಾಕಲೆ ಆ ಕೊಟ್ಟು ಜೋಡಿ ದಿನ ಗುದ್ದಾಡ್ತೀರಿ? ಏನಾಗ್ಯದ ನಿನಗ? ಬಾರಲೆ, ಬಿಟ್ಟು ಬಾ.
ಅಪ್ಪಾಜಿ ಬಂದೆ ಬಂದೆ ಬಂದೆ. ಯಾಕಪ್ಪಾಜಿ ಯಾಕೆ ಉದ್ರಿದಿ?
ಏಯ್, ದಿನ ಹೊತ್ತು ಹೊಂಟ್ರ ಆ ಕೊಟ್ಟು ಜೋಡಿ ಗುದ್ದಾಡ್ತೀರಿ ಅಲ್ಲ, ನೋಡೋಗು. ಈಗಿರೋ ಎರಡನೇ ಮಹಾರಾಣಿ ಮಗನ ನೋಡು, ಆ ಗಿಡ್ಡ ಬಾವನ್ ನೋಡು. ಅವ ಮೆತ್ತಗ ಮಾತಾಡಿ ಹೆಂಗ ತಾಯಿ ಒಲಿಸ್ಕೊಂತಾನ, ಹಂಗ ನೀನು ಈ ಮಹಾರಾಣಿನ ಒಲಿಸ್ಕೋಬೇಕು ನಿಮ್ಮ ಅವ್ವನ್ನ.
ಅಪ್ಪಾಜಿ ನಾನು ಹೊಲಸ್ಕೋಬೇಕಂತೇಳಿ ರಗಡ್ ಪ್ರಯತ್ನ ಮಾಡೀನಿ. ಅವಾರೇ ಗಿಡ್ಡ ಬಾವು ಗಿಡ್ಡ ಬಾವು ಅಂತಾಳ. ನಾರಾಯಣ್ ಬಾಳ ಉದ್ದದಿನಿ, ಅವನಂಗ ನನಗೂ ಕರಿಬೇಕು.
ಹುಚ್ಚು ನನ್ನ ಮಗನ, ನೀನು ಮೆತ್ತಗ ಮಾತಾಡಿ ಏನಾರ ಮಾಡಿ ಆಕಿನ ಒಲಿಸ್ಕೋಬೇಕು ನಿಮ್ಮ ಅವ್ವನ್ನ. ಯಾಕೆ ಹೇಳು? ಯಾವಾಗ ನಾ ಹಿಂಗಾಗೀನಿ ಅವಾಗನೇ ನನ್ನ ಕೈ ಬಿಟ್ಟಾಳಕಿ. ಎಲ್ಲಾ ಆಸ್ತಿ ಅವನಿಗೆ ಹಚ್ಬೇಕಂದಾಳ. ಅದಕ್ಕೆ ಏನಾರ ಮಾಡಿ ನೀನು ಚಂದಗ ಮಾತಾಡು, ಚಂದಾಗಿ ಒಲಿಸ್ಕೋ ನಿಮ್ಮ ಅವ್ವನ್ನ.
ಅಪ್ಪಾಜಿ ಒಟ್ಟು ಆಸ್ತಿ ಗಿಡ್ಡ ಬಾವುಗ ಹೆಂಗ್ ಮಾಡ್ತಾಳ ನಾನು ನೋಡ್ತೀನಿ. ನಾನು ಒಂದ್ ಕೈ ನೋಡೇ ಬಿಡ್ತೀನಿ. ಆ ಗಿಡ್ಡ ಬಾವರ ಇರ್ಬೇಕು, ನಾರ ಇರ್ಬೇಕು ಮನ್ಯಾಗ.
ಖರೆ ಬಲೆ, ಅವ ಗಿಡ್ಡ ಬಾವು ಅನಿಸ್ಕೊಂಡನಂದ್ರ ನೀ ಗಿಡ್ಡ ಬಾವು ಬೆಕ್ಕ ಅನಿಸ್ಕೋಬೇಕು.
ಹಾ,
ಎಲ್ಲಿ ಹೋಗ್ಯಾಳಕಿ ನಿಮ್ಮ ಅವ್ವ?
ಪೂಜಾಕ ನೀರ್ ತರಕ್ ಹೋಗಿರ್ಬೇಕ.
ಹೌದಾ?
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಅಪ್ಪಾಜಿ, ರಾಜ್ಮಾತಾ ಬಂದ್ಲು.
ರಾಜಮಾತೆ, ನಿನಗೆ ನಾನು ಅಡ್ಡು ಬಿದ್ದೆ. ಹೋಗು, ರಾಜಮಾತೆಗೆ ಆ ಸಿಂಹಾಸನ ತಂದು ಹಾಕು.
ಆಯ್ತಪ್ಪಾಜಿ, ನಾ ತರ್ತೀನಿ.
ಹಾ, ಬೇಗನೆ ಬಾ.
ಯಾವ ಬೇ, ಕುಂದ್ರ ಬಾ ಬೇ.
ಆಹಾ, ಈ ಗಿಡ್ಡ ಬೆಕ್ಕಿನ ಜೊತೆ ಏನು ಸಂಚು ನಡೆಸಿರುವಿರಿ?
ಏನಿಲ್ಲ ರಾಜಮಾತೆ, ಈಗಾಗಲೇ ವೈರಿಗಳು ನಮ್ಮ ಜೊತೆ ಯುದ್ಧಕ್ಕೆ ಸಂಚು ಹೂಡಿದ್ದಾರೆ. ಅದಕ್ಕೋಸ್ಕರ ನಾವಿಬ್ಬರು ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ.
ಏನು, ನಮ್ಮ ಜೊತೆ ಯುದ್ಧ ಮಾಡಲು ಸಂಚು ನಡೆಸಿದ್ದಾರೆ? ಇಲ್ಲೇನೈತಂತ ಯುದ್ಧ ಮಾಡ್ತಿದ್ದಾರವರು?
ಅದಕ್ಕೋಸ್ಕರ ನಾನು ತಯಾರಾಗಿ ನಿಂತಿದ್ದೇನೆ.
ಅಯ್ಯಯ್ಯಯ್ಯಯ್ಯಯ್ಯ, ಏನು ನೀಗ್ತೈತಿ ನಿನ್ನ ಕೈಲಿ? ಇದಕ್ಕೆ ಸರಿಯಾದ ವ್ಯಕ್ತಿ ನನ್ನ ಮಗ ಗಿಡ್ಡ ಬಾವು, ಅವನಿಂದಲೇ ಸಾಧ್ಯ.
ಯವ್ವ, ನನ್ ಕೈಲಿ ಯುದ್ಧ ಮಾಡೋದು ಆಗುದಿಲ್ಲತಿ.
ಅಯ್ಯೋ ಸುಮ್ನಿರ, ನೀ ಏನ್ಕೇನಾರ ಮಾಡಿ ಎಲ್ಲರ ಏನಾರ ಬಡಿಸ್ಕೊಂಡೆ ಅಂದ್ರ ಇದಕ್ಕೆ ಸರಿಯಾದ ವ್ಯಕ್ತಿ ನನ್ನ ಮಗನೇ.
ಏ ರಾಜಮಾತ, ಬಾಯಿ ಬಿಗಿ ಹಿಡಿದು ಮಾತನಾಡು. ಅವನಿಗೆ ಇಲ್ಲ ಸಲ್ಲದ ಮಾತನಾಡಿ ಅವನನ್ನು ಹೇಡಿ ಮಾಡಬೇಡ. ಅವನು ಕೈಯಲ್ಲಿ ಖಡ್ಗ ಹಿಡಿದರೆ 100 ಮಂದಿಯನ್ನು ಒಡೆದು ಬರುವನು.
ಅಯ್ಯಯ್ಯಯ್ಯ, ಖಡ್ಗ ಹಿಡಿತಾರಂತ ಖಡ್ಗ ಇರುವುದೇ ಖಡ್ಗದಷ್ಟು ಇರುವನು, ಇವನೇನು ಖಡ್ಗ ಹಿಡಿದು ಯುದ್ಧ ಮಾಡುವನು?
ಏಯ್, ಹಂಗೆಲ್ಲ ಮಾತಾಡಬೇಡ. ನಿಮ್ಮ ಅಕ್ಕ ನಾನು ಮೊದಲೇ ಹೇಳ್ತಿ ಮಗ ಅದಾನವ, ನನಗ ಹುಟ್ಟ್ಯದದು.
ಹಾ ಹಾ, ಹೊಡೆದಾಡಕ್ ಮಂದಿರ ಬರ್ಲಿ ತಗೋ, ಅವಾಗ ನೋಡೋಣಂತ. ಎಲ್ಲಿ ಕಟ್ಟಪ್ಪ? ಕಟ್ಟಪ್ಪ, ಕಟ್ಟಪ್ಪ!
ಬಂದೆ ರಾಜಮಾತಾ. ಅಪ್ಪನೇ ತಾಯಿ.
ಕಟ್ಟಪ್ಪ, ಏನೋ ಇದು ಗುರ್ತ್ ಹತ್ವಲ್ದಂಗ ಆಗಿದಿ?
ಯಾಕ್ರಿ ಅವರ, ನನಗೇನಾಗೈತಿ?
ಹಂಗಲ್ಲು, ಅವಾಗ ನೋಡಿದ್ರ ಸಪಾಟಿದ್ದಿ, ಈಗ ನೋಡಿದ್ರೆ ಹಿಂಗಾಗಿ ಅಲ್ಲ, ಅದಕ್ಕೆ ಗುರ್ತ್ ಹತ್ಲಿಲ್ಲ ನನಗ.
ಓ ಹಿಂಗಂದ್ರೇನ್ರಿ? ಏನಿಲ್ರಿ, ಅವಾಗ ಏನು ತಲಿ ಬೋಳಸ್ಕೊಂಡಿದ್ದಿಲ್ಲ, ಹೊಳ್ಳಿ ರೇಜರ್ ಪಾನೇನೆ ಹಚ್ಚಿಲ್ಲ.
ಹ್ಮ್ ಹ್ಮ್
ಈಗ ಅವ್ ಮತ್ ಬೆಳದಾವ್ರಿ. ಈ ಬೆಳೆದ್ರ ಏನಾಯ್ತು ಬಿಡ್ರಿ. ಅವಾಗ ನೀವು ಕಟ್ಟಪ್ಪತ್ತಿದ್ರೆ ಈಗ ತಲ್ಯಾಗ ಕೂದ್ಲು ಬಂದಾವ, ಜುಟ್ಟಪ್ಪ ಅನ್ರಿ.
ಹ್ಮ್
ಇಲ್ಲ, ಈಗಾಗಲೇ ನಾನು ಒಂದು ಕತ್ತರಿ ತೆಗೆದುಕೊಂಡು ಬಂದು ಬೋಳಿಸ್ಲೇನು?
ಆಗುದಿಲ್ರಿ ಈಗ. ಅವರ ಹೇಳ್ರಿ ಅವ್ರಿಗೊಂದ್ ಸ್ವಲ್ಪ.
ಸುಮ್ಮನಿರ್ರಿ.
ನಿಮ್ಮ ಆಟ ನಡ್ಯಂಗು ಇಲ್ಲಿಗ ಇಲ್ಲಿ.
ಹಾ ಕಟ್ಟಪ್ಪ,
ಹೋಲ್ ಬಿಡ್ರಿ, ನನ್ನ ಯಾಕೆ ಕರ್ಸಿದ್ರಿ?
ಕಟ್ಟಪ್ಪ, ಜುಟ್ಟಪ್ಪ, ನನ್ನ ಮಗ ಗಿಡ್ಡ ಬಾವಿಯಲ್ಲಿ.
ಅವ್ರೆ ಕಬ್ನ್ಯಾಗ ಹಂದಿ ಬಾಳ ಆಗ್ಯಾವತ್ತ, ಹಂದಿ ಹೊಡ್ಯಾಕ್ ಹೋಗ್ಯಾರ್ರಿ.
ಹಂದಿ?
ಹಾ ರೀ.
ನನ್ನ ಮಗ
ಹಬ್ಬ ಅದು ಬಿಲ್ ಬಾನ್ ತಗೊಂಡ್ ಹೋಗ್ಯಾರ್ರಿ.
ಹುಲಿ ಜೊತೆ ಗುದ್ದಾಡುವವನು ಬೇರೆ ಸಾದಾ ಹಂದಿ ಜೊತೆ ಹೋಗ್ಯಾನ?
ಹೇಳಿ ಹೋಗ್ಯಾರ್ರಿ. ಈಗಂತೂ ಹಂದಿ ಹೊಡಿತೀನಿ ಅಂತ ಹೋಗ್ಯಾರ, ಬರಾಕ್ ಸಿಕ್ಕ್ರ ಹುಲಿನೂ ಹೊಡ್ಕೊಂಡ್ ಬರ್ತೀನಿ ಅಂತ ಹೇಳ್ಯಾರ್ರಿ.
ಹಾ ಹಾ ಹಾ, ನನ್ನ ಬೀಜ.
<laughs> ಅವರು ಕಬ್ನ್ಯಾಗಿರೋ ಹಂದಿರೇ ಹೊಡಿಲಕ್ ಹೊಕ್ಕಾರ. ಇವ್ರ ಏನ್ ಮಾಡ್ತಾರ್ರಿ, ಕೊಡ್ಡದು ಕೂಡ ಗುದ್ದಾಡ್ಲತ್ತಾರ. 3 ತಿಂಗಳಾಯ್ತು ನೋಡ್ಲತ್ತೀನಿ.
ಹಂಗೆಲ್ಲ ಮಾತಾಡಬಾರ್ದು, ಅವ್ರವ್ರು ಕೇಳಿಸ್ಕೊಂಡು ಮತ್ತೆ ಅವ್ನು ಹೇಳಿ ಮಾಡ್ತಾರ.
ತಗೋ ಅಂತ ಹೇಳ್ರಿ, ಗಿಡ್ಡ ಬಾವನ್ಗತ್ಲೆ ಬಿಲ್ ಬಾನ್ ತಗೊಂಡ್ ಹೋಗತ್ ಹೇಳ್ರಿ. ಈಗೇನ್ ಅವ್ರನ್ನ ಕರ್ಕೊಂಡ್ ಬರ್ಬೇಕನ್ರಿ? ಆಗಲಿ ತಾಯಿ, ನಾನು ಹೋಗಿ ಕರೆದುಕೊಂಡು ಬರುತ್ತೇನೆ.
ಏ, ನಾನು ಹೆಂಡತಿ ಮಗನ ಗಿಡ್ಡ ಬೇಕ, ನಾನು ಮರ್ಯಾದೆ ಕೊಳಕ ಉಟ್ಕೊಂಡಿದಿ. ಆ ಗಿಡ್ಡ ಬಾವನಕ್ಕಿಂತ ಮೊದಲು ನೀನೇ ಬಿಲ್ಲು ಬಾಣ ತಗೊಂಡೋಗಿ ಆ ಹಂದಿ ಹೊಡೆದು ಬಾ.
ಆಯ್ತಪ್ಪಾಜಿ, ಅವನಿಗೆ ಮೊದಲು ನಾನು 4 ಹಂದಿ ತಗೊಂಡ್ ಬರ್ತೀನಪ್ಪಾಜಿ.
ಅವ ತಗೊಂಬರ್ತಾನ, ನೀನು ಸುಟ್ಕೊಂಡ್ ತಿನ್ನು. ಹೋಗೋಗು, ಇಷ್ಟೊತ್ತರ ನಿಂತ ಕೈ ಅಳ್ಳಾಡ್ಸಿ ಅಳ್ಳಾಡ್ಸಿ ತ್ರಾಸ ಆಗಿರ್ಬೇಕು, ಆರಾಮ್ ತಗೋ ಹೋಗು.
ಹಾಗಾದ ಗಾಯ ನಿಮಗಾಗಿದ್ರೆ ಗೊತ್ತಾಗುತ್ತಿತ್ತು.
ಕಿಪ್ಪಿ ಜಸ್ಟ್ ಮಿಸ್, ಇನ್ನೊಂದ್ ಕೈ ನೋಡೇ ಬಿಡ್ತೀನಿ. ಹಾ ಕಿಪ್ಪಿ ಕಡಿಕ ಒಂದ ಹಂದಿ ಹೊಡೆದ ಬಿಟ್ನಿ. ಹಾ ಕಿಪ್ಪಿ, ಈ ಸುದ್ದಿ ನಮ್ಮ ರಾಜಮಾತೆ ಹೇಳಿದ್ರ ಬಾಳ ಖುಷಿ ಬಿಡ್ತಾಳ. ಹಾ ಹೇಳ್ತೀನಿ, ಬಿಡಂಗಿಲ್ಲ ಇವತ್ತು.
ಗಿಡ್ಡ ಬಾಹು.
ಹಾ ಹೇಳು ಜುಟ್ಟಪ್ಪ.
ರಾಜಮಾತಾ ನಿನಗ ಅರ್ಜೆಂಟ್ ಬಾ ಅಂದಾಳ.
ಯಾಕೆ ಕರೆ ಆತಾಳಕ್ಕಿ?
ಅದು ನನಗೆ ಗೊತ್ತಿಲ್ಲ. ಮನಿಗೆ ಬಾ ಅಂದಾಳ, ಮನಿಗೆ ಹೋಗು.
ಆಯ್ತು ಜುಟ್ಟಪ್ಪ. ಈ ಹೋಗ್ಬೇಕು, ಈ ಕಡೆ ಯಾಕೆ ಬಂತು ಜುಟ್ಟಪ್ಪ?
ಓಹೋ ಹೋ, ರಾಜಮಾತಾ ಕಳ್ಸ್ಯಾಳ್ರಿ.
ಏನಂತ?
ಅವನು ಏನೋ ತೋಳ ನರಿ ಹೊಡಿತಾನತ್ತ, ಅದಕ್ಕೆ ಬಿಲ್ಬಾನ್ ತೊಗೊಂಡು ಈ ಕಡೆ ಬಂದಾನ.
ಹಾ, ಇವನಲ್ಲೇ ಮನ್ಯಾಗ ಬೆಕ್ ಕೊಡಿ ಅಂತ ಹೇಳ್ಬೇಕಿಲ್ಲ.
ಎಸ್ ಹೊಡ್ದೋಣಿ?
ನಾನು 4 ಹೊಡ್ದೀನಿ, 4.
ಎಲ್ಲಿ ಬಿದ್ದ ಒಟ್ಟು?
4 ತಿಂಗಳು ಇಲ್ಲೇ ಅಡ್ಮಿಟ್ ಅದೀನಿ. ಮಕ್ಕೊಳ್ದು ಹೊಡಿದು, ಮಕ್ಕೊಳ್ದು ಹೊಡಿದು, ಅದಕ್ಕ 4 ಹೊಡೆದೀನಿ. ನೀ ಎಸ್ ಹೊಡ್ಕೊಂಡ್ ಬರ್ತೀನಿ ನೋಡೋಣ ಬಾ. ನಮ್ಮ ಹೋದ್ರ ಆತಳ ಅಂತ ಹೋಗ್ತೀನಿ.
ಜುಟ್ಟಪ್ಪ, ಅವ ಗಿಡ್ಡ ಬಾವು ಏನ್ ಸುಳ್ಳು ಹೇಳ್ತಾನೋ ಕರೆ ಹೇಳ್ತಾನೋ? ಇಲ್ಲಿ ಸಂಧಿ ಹೊಡ್ದಾನವ, ಒಂದು ಹಂದಿನ ಕಾಣುವಲ್ಲಿಗೆ ಅವಲ.
ಏನೋಪ್ಪ, ಅವ ಎರಡನೇದಕ್ಕಿ ಮಗ, ನೀ ಮೊದ್ಲಿನಕ್ಕಿ ಮಗ, ಏನ್ ಅವ್ರ ಮಾತು ಕರೆ ಹಿಡಿಬೇಕು, ನಿಮ್ಮ ಮಾತು ಕರೆ ಹಿಡಿಬೇಕು, ನನಗ ತಿಳಿವಲ್ದು. ಸುಮ್ಮ ತಲೆ ಬೋಳ್ಸ್ಕೊಂಡ್ ಮೊದಲಿನ ಗತ್ಲೆ ಕಟ್ಟಪ್ಪಾಗೆ ಉಳಿಲಿಲ್ಲ ನಾ. ಸುಮ್ಮ ನಿಮ್ ಕೈಯಾಗ ಸಿಕ್ಕು ಜುಟ್ಟಪ್ಪ ಹಾಕಿ ಕೂತ್ನಿ. ಹೋಗಿ ಏಸ್ ಹೊಡಿತಿ ಹೊಡ್ಕೊಂಬ.
ಹೋರೋ ಹೋರಿ, ಅವ ಹಂದಿ ಹೊಡೆದ್ ಇಲ್ಲೇ ಬಿಟ್ಟು ಹೋಗಿರ್ಬೇಕು ಕರೆ. ನಾ ಹಂದಿ ಹೊಡೆದ್ ಹೆಗಲ್ ಮ್ಯಾಗ ಹಾಕೊಂಡ್ ಮನಿಗೆ ಬರ್ತೇನೆ ನಡಿ.
ನನ್ನ ಮಗ ಗಿಡ್ಡ ಬಾವು ಇನ್ನೂ ಯಾಕೆ ಬರ್ಲಿಲ್ಲ?
ಜುಟ್ಟಪ್ಪ, ಅವು ಒಬ್ಬಕ್ಕೆ ಮಕ್ಕೊಂದಳಲ್ಲ, ಅಪ್ಪ ಕಾಣೋಲ್ಲ ಎಲ್ಲಿ ಅದನ?
ಏನ್ ಎಲ್ಲಾರ ಹೋಗಿರ್ಬೇಕು ತಿರ್ಗಾಡ್ಲಾಕ, ಅವನ ಕೇಳ ನಡಿ.
ಆ ಮಗನ್ ಇದಾಯ್ತು ನೋಡು.
ರಾಜಮಾತಾ, ಯವ್ವ, ಗಿಡ್ಡ ಬಾವನ ಕರ್ಕೊಂಡು ಬಂದೀನಿ.
ಕರ್ಕೊಂಬಂದಿ? ಬಾ ಮಗನ ಬಾ.
ಯವ್ವ, ಹಿಂಗ್ಯಾಕ್ ಮಕ್ಕೊಂದಿ ಬೇ?
ನಿದ್ದೆ ಬಂತ ಬಿಡ್ಲಾ.
ಅಪ್ಪ ಎಲ್ಲದನ್ ಬೇ?
ಅವ ಎಲ್ಲಿ ಸಿಗತಾನ ನಮ್ಮ ಕೈಗೆ? ಅವಂದು ಊರಾಗ ಅವನ ಬ್ಯಾರೆ ಎಬ್ಸನ್ಲೆ ಮಗ.
ಏನ್ ಅಭಿಷಾನ್ ಬೇ, ಮನ್ಯಾಗ ಕುಂದ್ರಾಕ ಆಗುಲ್ಲ, ಹಿಂಗ ಸೊಟ್ಟಗೈ ಮಾಡ್ಕೊಂಡ್ ಎಲ್ರ ಅಡ್ಡಾಡ್ತಾನಲ್ಲ.
ಅಟ್ಟಿದ್ದ ಅಟ್ಟುರಿತಾನಲ್ಲ ಅವ.
ಏನ್ ಅವ ಅಭಿಷಾನ್ ಅವ?
ಅದೇ ನಮಗ ಆಗ್ಲಾರ್ದ ಮಂದಿ ನಮ್ ಕೂಡ ಯುದ್ಧಕ್ಕೆ ಬರ್ತಾರಂತ.
ಯವ್ವ, ಈ ಗಿಡ್ಡ ಬಾವು ಇರೋ ಮಟ್ಟ ನೀ ತಲೆ ಕೆಡ್ಸ್ಕೋಬೇಡ. ಎಷ್ಟ್ ಮಂದಿ ಬರ್ತಾರ ಬರ್ಲಿ ಅವ್ರು, ಅವ್ರನ್ನ ಬೆಕ್ಕಿನ ಗತಿ ಚೂರಿ ಕೊಲ್ತೀನಿ, ಇಲ್ಲ ಅಂದ್ರ ನಾಯಿಗತೆ ಕತ ಕತ ಕಡ್ದು ಕೊಲ್ತೀನಿ. ಅವ ನಾಯಿ ಇರೋ ಮಟ್ಟ ಅಂದ್ಬಾಡ್ಬೇ ನೀ.
ಶಬಾಷ್ ಬಾವು ಶಬಾಷ್, ನನ್ನ ಮಗ ಹುಟ್ಟಿದಕ್ಕೂ ಸಾರ್ಥಕಾತ್ಲೆ ಮಗನ, ಸಾರ್ಥಕಾತ್.
ಹಾ ಯವ್ವ, ನೀನಿ ಕುಂತ ಅಪ್ಪನ ಗತಿ ಅವ ಎಬಸ್ಬೇಡ. ತಿನ್ನಾಕ ಏನ್ ಐತೆ ಕೊಡ್ಬಾ, ಹೊಟ್ಟೆ ಹಸದೈತಿ.
ಆಯ್ತ್ ಬಾವು ನಡಿ, ನಿನಗಾಗ ತರ್ಸಿ ನಡಿ.
ಏನ್ ಹಸಿ ಮಾಂಸ ತರ್ಸೇನ್ ಯವ್ವ?
ಹಸಿ ಮಾಂಸ ಅಲ್ಲಲೇ, ಮಸಾಲೆ ರೈಸ್ ಮಾಡಿ ನಡಿ ಇವತ್ತ.
ಈ ಮಗ ಅವ್ರ ಅವ್ವಗೆ ಏನಾರ ತಲೆ ತುಂಬಾಕತ್ಯಾನ ಅಂತಿನ್ನ. ಅಲ್ಲ, ನಾನಿಲ್ಲಿ ಆಕಿ ಗಂಡ ಮಹಾರಾಜ ಅದೀನಿ, ಅವನವನ ನಾನು ಕೇಳಾರ್ದ ಎಲ್ಲಾ ಹಿರಿಯತನ ಮಾಡಕತ್ಯಾಳಲ್ಲ ಈಕಿ. ಆ ನನ್ನ ಮಗ ನೋಡವ ಗಿಡ್ಡ ಬಾವು ಎದುರ್ಲೆ ನಾಯಿ ಕಡ್ದಂಗ್ ಕಡಿತೀಯ ಲೇ. ನಮ್ಮ ಮನೆತನದಾಗ ನಾಯಿ ಬೆಕ್ಕು ಇಲ್ಲ ಮಗನ, ಏನಿದ್ರು ಖಡ್ಗದಿಂದ ಹೋರಾಡಿದ ಮಕ್ಕಳು ನಾವು. ಏನ್ ಮಾಡ್ಲಿ, ನನಗ ಹಿಂಗ ಆಗ್ಯದ ಅಂತೇಳಿ ಖಡ್ಗ ಹಿಡಿದು ಬಿಟ್ಟೀನಿ. ಏ ಜುಟ್ಟಪ್ಪ, ಕೇಳಿದೇನ ತಾಯಿ ಮಗನ ಮಾತು?
ಕೇಳಿನ್ ಬಿಡ್ರಿಪ್ಪ, ಮೊದಲಿನ ನಿಮ್ ಹೆಂಡ್ರಿ ಇದ್ದಂಗ ಈಗಿನ ಹೆಂಡ್ರಿ ಇಲ್ಲ. ಆದ್ರೂ ಬರೇ ಬಾ ಗಿಡ್ಡ ಬಾವನ ಎಬ್ಬಿಸಿ ಬಿಡ್ತಾಳ, ನಿಮ್ ಹುಡುಗನ ಒಟ್ಟ ಸೇರ್ವಾಳ.
ಹೌದು, ನನ್ನ ಮೊದಲನೇ ಹೆಂಡತಿ ಮಗನ ಶೇರವಾಳು. ಅದರಲ್ಲಿ ಆ ಗಿಡ್ಡ ಬಾವನಕ್ಕಿಂತ ನನ್ನ ಮೊದಲನೇ ಹೆಂಡತಿ ಮಗ ಅದನ್ನೆಲ್ಲ ಬೆಕ್ಕು.
ಬಾಳ ಬಾಳ ಗಟ್ರಿ ಅವ.
ಹಾ, ಹಂಗ ಬೆಳೆಸಿದ್ ನಾನು ಅವನ್ನ.
ನನ್ಗೆ ಗೊತ್ತೈತಿ. ಆದ್ರೆ ಏನ್ ಮಾಡುದ್ರಿ, ಕಾರ್ಬಾರ್ ಇವ್ರ ಕೈಯಾಗೈತಿ, ಅವ್ರು ಹೇಳ್ದಂಗ ನಾವು ಕೇಳೋದಾಗೈತಿ.
ಹಾ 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 ಹಾ, ಇರ್ಲಿ ಇರ್ಲಿ, ಇದಕ್ ಏನ್ ಮಾಡೋದು ಆಗೋದಿಲ್ಲ ನನಗ, ಎಲ್ಲಾ ನಿನ್ನ ಕೈಯಾಗ ಕೊಟ್ಟಿನಿ.
ನೀವು ಏನ್ರೇ ಮಾಡ್ಬೇಕಲ್ಲ ಪ್ಲಾನ.
ಇದಕ್ಕ ಪ್ಲಾನ್ ಒಂದ್ ಮಾಡಿದೀನಿ, ಆ ಪ್ಲಾನಿಗೆ ನೀನು ತಯಾರಾಗಬೇಕು. ಯಾಕಂದ್ರ ನನ್ನ ಹೆಂಡತಿ ಮೊದಲೇ ಮಗನ ಸೇರುದಿಲ್ಲ, ಅದಕ್ಕೋಸ್ಕರ ಆ ಗಿಡ್ಡ ಬಾವನ್ನ ಸೈನ್ಯಗಳ ಒಡಿ ಬದ್ಲಿ ಗಿಡ್ಡ ಬಾವನ್ನ ಮುಗಿಸಿ ಬಿಡ್ಬೇಕು ನೀನು. ಅಂದ್ರೆ ನನ್ನ ಕೆಲಸ.
ಯಪ್ಪ, ಏನ್ ಮಾತಾಡ್ಲಕತ್ತೀರಿ ನೀವು? ಇಬ್ರು ನಿಮ್ಗ ಹುಟ್ಟ್ಯಾರ.
ಹೆಂಡ್ರಿ ಬ್ಯಾರೆ ಬ್ಯಾರೆ ಅದಾರ ಬಿಡ್ಲೆ.
ಆದ್ರೂ ಏನ್ರಿ ಆಸ್ತಿ ಸಂಬಂಧ ಹೊಟ್ಟಿಲೆ ಹುಟ್ಟಿದ ಮಗನ ಹೊಡ್ಸಾಕತ್ತೀರಲ್ಲ ನೀವು.
ಲೇ ಜುಟ್ಟಪ್ಪ, ನಾನು ಹೇಳಿದ ಮಾತಿಗೆ ಏನಾದ್ರೂ ನೀನು ತಪ್ಪಿದ್ದಾದ್ರೆ ನೀ ನನ್ನ ಹತ್ರ ಇರುದು ವ್ಯಥೆ. ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ಅವನ್ನ ಮುಗಿಸಿ ಬಾ.
ಏ, ನೀವು ನನ್ನ ಕೆಲಸದಿಂದ ತೆಗೆದ್ರು ಅಟ್ಟರಿ, ನನಗೇನು ಹೊಡೆಯೋದಾಗಂಗಿಲ್ಲ. ಹೆಂಗ್ ಹೊಡಿತಾರ್ರಿ ಕೂಸ್ಗಳಿಗೆ?
ಅಲ್ಲ, ಈ ಕಟ್ಟಪ್ಪ ಮೊದಲ ನನ್ನ ಮಾತು ಕೇಳ್ತಿದ್ದ ತಲೆಯಾಗ ಕೂದಲು ಇರ್ಲಾರ್ದಾಗ. ಈಗ ನೋಡಿದ್ರ ಯಾವಾಗ ಕೂದಲು ಬಂದಾವು ಬಂದಾವು, ನನ್ನ ಮಾತ ಕೇಳವಲ್ಲ. ಇಷ್ಟ್ಯಾಕೆ ಬದ್ಲಿ ಆಗ್ಯಾನಂತೇನ? ಯಾವಾಗ ನಂದು ಹಿಂಗ ಆತು ಅಂದಾಗ ಈ ನನ್ನ ಮಗನು ಬದ್ಲಿ ಆಗ್ಯಾನ. ಅದು ಹೋಗ್ಲಿ, ನನ್ನ ರಾಜಮಾತೆ ನನ್ನ ಹೆಂಡತಿ ನನ್ನ ಮಾತು ಕೇಳಾರ್ದಂಗಾಗ್ಯದ. ಎಲ್ಲಾ ಆಸ್ತಿನೂ ತನ್ನ ಮಗನಿಗೆ ಹಚ್ಬೇಕಂತ ಮಾಡ್ಯಾಳ. <laughs> ಇದಕ್ಕೊಂದು ಬೇರೆ ಮತ್ತೆ ಪ್ಲಾನ್ ಮಾಡ್ತೀನಿ. ಏ ರಾಜಮಾತೆ, ನಿನ್ನ ಮಗನ ಮುಗಿಸಿ ನನ್ನ ಮಗಗೆ ಎಲ್ಲ ಆಸ್ತಿ ಬರುವಂಗ ಮಾಡ್ಲಿಲ್ಲ ಅಂದ್ರ ನಾ ನಿನ್ನ ಪತಿ ದೇವರನ್ನೇ ಅಲ್ಲ.
ಯಾಕಪ್ಪಾಜಿ, ಯಾಕ ಮಕ ಸಣ್ಣ ಮಾಡ್ಕೊಂಡ್ ನಿಂತಿಲ್ಲ?
ಏನ್ ಮಾಡುದಿಲ್ಲಿ, ಈ ನಿಮ್ಮವ್ವ ಅದಾಳಲ್ಲ, ಈ ಎರಡನೇ ತಾಯಿ ನನ್ನ ಮಾತ ಕೇಳವಳ್ಳು, ಬೇರೆ ನನ್ನ ಜೊತೆ ಜಗಳ ಮಾಡ್ತಾಳ. ಎಲ್ಲ ಆಸ್ತಿನೂ ಅವನಿಗೆ ಹಚ್ಚುತ್ತೀನಿ ಅಂತಾಳ. ಅದಕ್ಕೋಸ್ಕರ ನನ್ನ ಮಗ ಅದನಲ್ಲ ಜುಟ್ಟಪ್ಪ, ಮೊದಲು ನನ್ನ ಮಾತು ಕೇಳ್ತಿದ್ದ, ಈಗ ಮಾತ ಕೇಳವಲ್ಲ. ಅದಕ್ಕೆ ಏನಾರ ಮಾಡ್ಬೇಕಾಗ್ಯದ ಅಂದ್ರೆ ಅದಕ್ಕೆ ನೀನೊಂದು ಕೆಲಸ ಮಾಡ್ಬೇಕು.
ಅದ್ ಏನ್ ಹೇಳಪ್ಪಾಜಿ, ನಾ ನಿನ್ ಮಾತಂದ್ರ ಮಿರಿನೇನು?
ನಿನಗೊಂದು ಗುಪ್ತವಾದ ವಿಷಯ ಹೇಳ್ತೀನಿ.
ಹೇಳಪ್ಪಾಜಿ.
ಅವ ಅದನಲ್ಲ ನಿಮ್ಮ ತಮ್ಮ, ಆ ನನ್ನ ಎರಡನೇ ಹೆಂಡತಿ ಮಗ ಗಡ್ಡ ಬಾವನ್ನ ಸಂಚಲಿಂದ ಮುಗಿಸಿಬಿಡ್ಬೇಕು.
ಅಪ್ಪ, ಅವ ನನ್ ತಮ್ಮ ಅದಾನ, ಹಂಗ ಹೊಡ್ಯಾದ್ ಬೇಡ. ನಮ್ಮ ಅವಾಗ ಏನಾರ ಬುದ್ಧಿ ಮಾತೇಳಿ ದಾರಿಗೆ ತರಮ.
ಹಂಗಂತ್ಯ?
ಹ್ಮ್.
ಆಗ್ಲಿ, ನೀನೇ ನಿಮ್ಮವನಿಗೆ ಏನಾದ್ರೂ ತಿಳಿ ಹೇಳಿ ಬುದ್ಧಿ ಬರುವಂಗ ಮಾಡು. ಆಯ್ತಿಲ್ಲ? ಬಾ.